Hello friends, welcome to GK Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಯಾವ ಹಣ್ಣನ್ನು ತಿನ್ನುವುದರಿಂದ ಹಸಿವು ಹೆಚ್ಚಾಗುತ್ತದೆ? ಆಪ್ಷನ್ ಎ ದಾಳಿಂಬೆ, ಆಪ್ಷನ್ ಬಿ ಪರಂಗಿ ಹಣ್ಣು, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ದಾಳಿಂಬೆ. ಅಲ್ಪ ಪ್ರಮಾಣದಲ್ಲಿ ಸ್ತ್ರೀ ಸಂಭೋಗ ಮಾಡುವವನು ಏನಾಗಿರುತ್ತಾನೆ? ಆಪ್ಷನ್ ಎ ದೀರ್ಘಾಯುಷಿ, ಆಪ್ಷನ್ ಬಿ ಕಾಮುಕ, ಆಪ್ಷನ್ ಸಿ ದುರ್ಬಲ, ಆಪ್ಷನ್ ಡಿ ಬಲಿಷ್ಠ. ಸರಿಯಾದ ಉತ್ತರ ಆಪ್ಷನ್ ಎ ದೀರ್ಘಾಯುಷಿ. ಯಾವುದನ್ನು ಮುಖಕ್ಕೆ ಹಚ್ಚುವುದರಿಂದ ಮುಖದ ಎಲ್ಲ ಸಮಸ್ಯೆ ದೂರವಾಗುತ್ತದೆ? ಆಪ್ಷನ್ ಎ ಅರಿಶಿಣ, ಆಪ್ಷನ್ ಬಿ ಮೊಸರು, ಆಪ್ಷನ್ ಸಿ ಬೆಣ್ಣೆ, ಆಪ್ಷನ್ ಡಿ ಹಾಲಿನ ಕೆನೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹಾಲಿನ ಕೆನೆ. ಥೈರಾಯಿಡ್ ಸಮಸ್ಯೆ ಇರುವವರು ಯಾವುದನ್ನು ಸೇವಿಸುವುದು ಆರೋಗ್ಯಕರ? ಆಪ್ಷನ್ ಎ ಕರಿಮೆಣಸು, ಆಪ್ಷನ್ ಬಿ ಪಚ್ಚಕರ್ಪೂರ, ಆಪ್ಷನ್ ಸಿ ಒಣಕೊಬ್ಬರಿ, ಆಪ್ಷನ್ ಡಿ ಸೂಪ್. ಸರಿಯಾದ ಉತ್ತರ ಆಪ್ಷನ್ ಸಿ ಒಣಕೊಬ್ಬರಿ. ದೇಹದ ಜೀವಕೋಶಗಳಿಗೆ ಶಕ್ತಿಯನ್ನು ಒದಗಿಸುವುದು ಯಾವುದು? ಆಪ್ಷನ್ ಎ ಉಪ್ಪು, ಆಪ್ಷನ್ ಬಿ ಸಕ್ಕರೆ, ಆಪ್ಷನ್ ಸಿ ಖಾರ, ಆಪ್ಷನ್ ಡಿ ನಾರಿನಾಂಶ. ಸರಿಯಾದ ಉತ್ತರ ಆಪ್ಷನ್ ಬಿ ಸಕ್ಕರೆ. ಸಿಂಹ ಎಷ್ಟು ಗಂಟೆಗಳ ಕಾಲ ನಿದ್ರಿಸುತ್ತದೆ? ಆಪ್ಷನ್ ಎ 20 ಗಂಟೆ, ಆಪ್ಷನ್ ಬಿ 7 ಗಂಟೆ, ಆಪ್ಷನ್ ಸಿ 10 ಗಂಟೆ, ಆಪ್ಷನ್ ಡಿ 15 ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಎ 20 ಗಂಟೆ. ಯಾವ ಒಂದು ಕಾರಣಕ್ಕೆ ಮಾನವನು ಆಹಾರದ ರುಚಿಯನ್ನು ಗ್ರಹಿಸುತ್ತಾನೆ? ಆಪ್ಷನ್ ಎ ಒಸಡಿನಿಂದ, ಆಪ್ಷನ್ ಬಿ ನಾಲಿಗೆಯಿಂದ, ಆಪ್ಷನ್ ಸಿ ಹಲ್ಲಿನಿಂದ, ಆಪ್ಷನ್ ಡಿ ಲಾಲಾರಸ. ಸರಿಯಾದ ಉತ್ತರ ಆಪ್ಷನ್ ಡಿ ಲಾಲಾರಸ. ಭಾರತೀಯ ಸೈನ್ಯ ಜಗತ್ತಿನಲ್ಲಿ ಎಷ್ಟನೇ ಬಲಿಷ್ಠ ಸೈನ್ಯವಾಗಿದೆ? ಆಪ್ಷನ್ ಎ 4, ಆಪ್ಷನ್ ಬಿ 5, option C 3, option D 7.
ಸರಿಯಾದ ಉತ್ತರ ಆಪ್ಷನ್ ಎ 4. ಭಾರತದಲ್ಲಿರುವ ರಾಜ್ಯಗಳ ಹೆಸರನ್ನು ಇಂಗ್ಲಿಷ್ನಲ್ಲಿ ಬರೆದಾಗ ಈ ಕೆಳಗಿನ ಯಾವ ಅಕ್ಷರಗಳು ಬಳಕೆಯಾಗುವುದಿಲ್ಲ? Option A NSU, option B QVX, option C JTP, option D AAK. ಸರಿಯಾದ ಉತ್ತರ ಆಪ್ಷನ್ ಬಿ QVX. ನಮ್ಮ ನೆರಳು ಯಾವ ನೀರಿನಲ್ಲಿ ಕಾಣಿಸುವುದಿಲ್ಲ? ಆಪ್ಷನ್ ಎ ನಿಂತ ನೀರು, ಆಪ್ಷನ್ ಬಿ ಕೊಳದ ನೀರು, ಆಪ್ಷನ್ ಸಿ ಕುದಿಯುವ ನೀರು, ಆಪ್ಷನ್ ಡಿ ಬಾವಿ ನೀರು. ಸರಿಯಾದ ಉತ್ತರ ಆಪ್ಷನ್ ಸಿ ಕುದಿಯುವ ನೀರು. ಮೊಟ್ಟ ಮೊದಲು ಸೂರ್ಯ ನಮಸ್ಕಾರವನ್ನು ಪರಿಚಯಿಸಿದವರು ಯಾರು? Option A Buddha, option B Hanumantha, option C Surya, option D Ravana. ಸರಿಯಾದ ಉತ್ತರ ಆಪ್ಷನ್ ಬಿ ಹನುಮಂತ.